ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಾತಿ ಜಾತಿಗಳ ಜಗಳ ಹತ್ತಿರ ಭ್ರಷ್ಟ ಸರ್ಕಾರಕ್ಕೆ, ಜಾತಿ ಜಾತಿಗಳ ನಡೆ ಜಗಳ ಹತ್ತುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ನಕಲಿ ಪ್ರಮಾಣ ಪತ್ರ ನೀಡುತ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ.
ಕೊಟ್ಟು ಸರ್ಟಿಫಿಕೇಟ್ ಬಿಡುವಂತ ತಹಸೀಲ್ದಾರಿಗೆ, ಕೊಟ್ಟು ಸರ್ಟಿಫಿಕೇಟ್ ಕೊಡುವಂತ ತಹಸೀಲ್ದಾರಿಗೆ ಹಾಗೂ ತಲಾಟಿ ಸರ್ಕಾರ ತಹಸೀಲ್ದಾರಿಗೆ ಧಿಕ್ಕಾರ. ಕೊಟ್ಟು ಸರ್ಟಿಫಿಕೇಟ್ ತಿನ್ನುವ ಸರ್ಕಾರಕ್ಕೆ, ಲಂಚ ತಿನ್ನುವ ಸರ್ಕಾರಕ್ಕೆ. ತಲಾಟಿ valmiki ಮೆರವಣಿಗೆ ತೆಗೆದ ಉದ್ದೇಶ ಏನೆಂದರೆ, ಮೊದಲಾಗಿ ತಹಸೀಲ್ದಾರ ತಲಾಟಿ ಸರ್ಕಾರ ಕೊಟ್ಟು ಸರ್ಟಿಫಿಕೇಟ್ ತರ್ತಾರ, ಅದಕ್ಕೆ ರದ್ದಾಗಬೇಕು. ಇನ್ನು ನಮ್ಮ valmiki ನಿಗಮದ ಮೇಲೆ ದುಡ್ಡು ಎತ್ತಿ ಹಾಕ್ಯಾರ, ವಾಪಸ್ ತಗೊಂಡು ನಮ್ಮ ಎಮ್ ಎಲ್ ಎ ರಾಜು ಅವ್ರಿಗೆ ಮತ್ತು nagendra ಗೆ ಅವರು ಹೊಳ್ಳಿ ತಗೋಬೇಕು. ಇಲ್ಲಿಲ್ಲ ಅಂತ ತಗೊಳ್ಳಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೇವೆ. ಇವತ್ತಿನ ದುಡ್ಡು ನಮ್ಮ ಎಲ್ಲಿ ಹೋಗ್ಯದಂದ್ರೆ ಮುಖ್ಯಮಂತ್ರಿ ಗೃಹ ಮಂತ್ರಿಗೆ ಹಾಕ್ಯ, ಹೆಣ್ಮಕ್ಳಿಗೆ ದುಡ್ಡು ಹಾಕ್ಯಾನ. ಅವ ಡಿ ಕೆ ಇದ್ರ ತನ್ನ ಉಳ್ಕೊಳ್ಳೋದರಿಂದ ಕುರ್ಚಿ ಇಳಿಸ್ಕೊಳ್ಳೋದರಿಂದ ಹೈ ಕಮಾಂಡ್ರಿಗೆ ನಮ್ಮ ದುಡ್ಡುಗಳನ್ನು ಅಲ್ಲಿ ಕಟ್ಟಿರ್ತಾರೆ. ಅದಕ್ಕೆ ಅವನ ಮ್ಯಾಗ ಕ್ರಮ ತಗೋಬೇಕು, ಅವನು ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಇವತ್ತು ಹೋರಾಟ ನಡೆದಲ್ಲ. ಬಂಧುಗಳೇ, ನಮ್ಮ valmiki ಸಂಘದ ಒಂದೇ ಅಲ್ಲ, ಇವತ್ತು ಜಾತಿಯಲ್ಲಿ ಎಷ್ಟು ಬರ್ತದ ಅಷ್ಟು ಸಂಘಗಳು ದುಡ್ಡುಗಳನ್ನು ಇರ್ತದ. ಎಲ್ಲ ಜಾತಿ ಒಳಗೆ ದುಡ್ಡು ಇರ್ತದ, ಎತ್ತಿ ಹಾಕ್ಯಾರ ಸರ್ಕಾರದಿಂದ. ಎಲ್ಲರಿಗೆ ದುಡ್ಡು ಬಿಡುಗಡೆ ಮಾಡ್ಬೇಕಂತೇಳಿ ಇವತ್ತು ಹೋರಾಟ ಮಾಡ್ಲಕತ್ತೀವಿ ಬಂಧುಗಳೇ. ಇವತ್ತು ನೋಡಿ, ಇವತ್ತು ಪುಟ್ವಾಲ ಚಂದ್ರ ಆಡುವಳಾಗ ಇವತ್ತು ಅನೇಕ ಜಾತಿಗಳ ಜನರು ಬಂದು ಇವತ್ತು ತಮ್ಮ ಕಾಲಿನ ಮ್ಯಾಗ ಸತ್ತಿರಬೇಕು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ದಯಾನಂದ ಸ್ವಾಮಿ, ದಯಾನಂದ ಎಸ್ ಪಿಗೆ ಇವತ್ತು ಹಿಂಬಡ್ತು ಮಾಡ್ಯಾರ. ಯಾರು ಇವತ್ತು ಇದೇ ಸರ್ಕಾರ, ಇವನೇ ಡಿ ಕೆನೇ ಮಾಡ್ದವೆಲ್ಲ ಬಂಧುಗಳೇ. ಅದಕ್ಕೆ ಇವತ್ತು ಉಗ್ರ ಹೋರಾಟ ಮಾಡ್ಲಿಕತ್ತಿದ್ದೆವು. ಇವತ್ತಿನ ದಿವಸ ಇವತ್ತು ರಾಜಣ್ಣಗ ಇವತ್ತು ನಾಗನಿಗೆ ತಗೋಬೇಕಂತೇಳಿ ಇವತ್ತು ಹೋರಾಟ ಎರಡು ಕೂಡಿ ಮಾಡಿದೆವು. ಬಂಧುಗಳೇ, ಇವತ್ತು ಇವತ್ತಿನ ದಿವಸ ಎಲ್ಲರಿಗೆ ಮನವಿ ಕೊಟ್ಟು ಡಿ ಸಿ ಅವ್ರಿಗೆ ಮನವಿ ಕೊಡ್ಲಕ್ಕ ಬಂದಿದ್ದೆವು. ಇವತ್ತು ಪೇಪರ್ದವ್ರಿಗೆ, ಟಿ ವಿ ಅವರಿಗೆ, ಪೊಲೀಸರಿಗೆ ಇವತ್ತು ಧನ್ಯಗಳನ್ನು ಹೇಳಿ ಇವತ್ತು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.
ಎಸ್ ಸಿ ಎಸ್ ಟಿಗೆ ಕಾಸ್ಟ್ ಕೊಡಲಾಗ್ಯಾರ ರೀ. ನಮ್ಮ ವಂಶಾವಳಿ ಕೊಡಂತಾರೆ, ವಂಶಾವಳಿ ರೀ. ಎಸ್ ಟಿ ನಾವು ಎಸ್ ಟಿ ರೀ ಖುದ್ದು ಕೊಡಲಾಗ್ಯಾರ ರೀ.
ಮೂಲತಃ ಎಸ್ ಟಿ ಸಮುದಾಯಕ್ಕೆ ಸರ್ಟಿಫಿಕೇಟ್ ಕೊಡಲ್ಲ ಯಾರ್ರಿ.
ಖುದ್ದು ಹಾಂ ನಮ್ಗೆ ಕೊಡಲಾಗ್ಯಾರ, ಖುದ್ದು ಎಸ್ ಟಿ ರೀ. ಬ್ಯಾಡ್ರಿ, ನಾವು ನಮಗೆ ಕೊಡಲಾಗ್ಯಾರ ರೀ. ಮೊನ್ನೆ ಹಾಕ್ಯಾರ, ರಿಜೆಕ್ಟ್ ಆಗೈತತ್ರಿ. ಎಸ್ ಟಿ ರೀ, ಖುದ್ದು ಎಸ್ ಟಿ ಅವರಿಗೆ ಸರ್ಟಿಫಿಕೇಟ್ ಕೊಡಲಾಗ್ಯಾರ ರೀ. ಇದ್ರ ಸಂಬಂಧ ಕ್ರಮ ತೊಗೋಬೇಕಂತ ಹೇಳ್ತೇವ್ರಿ ನಾವು ರೀ.
ಮೂಲತಃ ಎಸ್ ಟಿ ಸಮುದಾಯಕ್ಕೆ ಇದ್ದವ್ರಿಗೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಲ್ಲ ಯಾರ್ರಿ.
ಕೊಡಲಾಗ್ಯಾರ ರೀ.
ಅದಕ್ಕೆ ಡಿ ಸಿ ಅವರಿಗೆ ಮನೆ ಮನೆ ಕೊಡ್ಬೇಕಂತ ಬಂದ್ವಿ.
ಎಸ್ ಟಿ ರೀ. ನಾವು ನಕಲಿ ನಕಲಿ ತಳವಾರ ಇವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಲಿಕತ್ತಾರೆ, ಇವ್ರು ಕೊಡಬಾರ್ದು. ಯಾಕ್ರಿ ಎಸ್ ಸಿ ಎಸ್ ಟಿ ಅವ್ರಿಗೆ ಕೊಡಲಾಗ್ಯಾರ ರೀ. ವಂಶಾವಳಿ ತೆಗಿ ಅಂತಾರೆ, ಖುದ್ದು ಎಸ್ ಟಿದವ್ರಿಗೆ ವಂಶಾವಳಿ ಅಂದ್ರೆ ಏನು? ಮತ್ತೆ ನಾವೆಲ್ಲಿ ಹೋಗ್ಬೇಕ್ರಿ? ಹಾಂ, ನಾವೆಲ್ಲಿ ತಳವಾರ ಇದ್ದವ್ರಿಗೆ ಅವ್ರಿಗೆ ಎಲ್ಲಾರು ಕೊಡ್ಲಿಕತ್ತಾರೆ, ನಮ್ಗೆ ಕೊಡಲಾಗ್ಯಾರ ರೀ. ಎಸ್ ಟಿ ಅವ್ರು ಕೊಡಲಾಗ್ಯಾರ ರೀ. ವಂಶಾವಳಿ ತೆಗಿ ಅಂತಾರೆ, ಎಲ್ ಸಿ ಎಲ್ಲ ಕೊಟ್ಟೇವ್ರಿ, ಆದ್ರೂ ಕೊಡಲಾಗ್ಯಾರ. ವಂಶಾವಳಿ ಕೇಳ್ತಾರೆ, ಮನೆ ತಾಗತ್ತಂದ್ರಿ ಈಗ ವಂಶಾವಳಿ ಕೇಳತ್ತಾರೆ, ಮತ್ತೆ ಹ್ಯಾಂಗೆ ಮಾಡೋಣ ಹೇಳ್ರಿ. ಅದಕ್ಕೆ ರೀ ನಾವು ಜಿಲ್ಲಾಧಿಕಾರಿಗಳಿಗೆ
valmiki ಗುರುಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತಂದ್ರೆ, ಈ ಸರ್ಕಾರ ನಮ್ಮ ಜನಾಂಗಕ್ಕೆ ಒಬ್ರಿಗೊಬ್ರು ಜಗಳ ಹಚ್ಚಿ ತಾವು ನೋಡ್ ನೋಡಿಕೊಳ್ಳ ನೋಡ್ಕೊಳ್ ಕುಂಡ್ರಂಥ ಕಾಲ ಇವತ್ತು ನಮಗೆ ಮಾಡಿಟ್ರ. ಈಗ ಯಾದಗಿರಿ ಮತ್ತು ಗುಲ್ಬರ್ಗ ಎಲ್ಲ ಕಡೆ ಎಲ್ಲ ಪಟ್ಟಿ ಕಾಸ್ಟ್ಗಳು ಎಲ್ಲ ಆಲ್ರೆಡಿ ಬಂದಾಗ್ಯಾವು. ಈಗ ನಮ್ಮ ಜಿಲ್ಲಾದಾಗ ಒಂದು ನಾಲ್ಕೈದು ಜಿಲ್ಲಾದಾಗ ಅಷ್ಟು ಇವು ಕಾಸ್ಟ್ಗಳನ್ನ ಕೊಡ್ಲಕತ್ತಾರ. ಇದು ಸರ್ಕಾರ ಎಚ್ಚೆತ್ತುಕೊಂಡು ಮತ್ತು ಡಿ ಸಿ ಅವರು ತಹಶೀಲ್ದಾರ್ಗಳು ಎಲ್ಲ ಎಚ್ಚೆತ್ತುಕೊಂಡು ಆಲ್ರೆಡಿ ಈಗ ಆಜು ಬಾಜು ತಾ ಜಿಲ್ಲಾದವ್ರು ಕೇಳ್ಕೊಂಡು ಎಲ್ಲ ಕೊಟ್ಟು ಸರ್ಟಿಫಿಕೇಟ್ ಏನು ಕೊಡ್ಲತ್ತಾರಲ್ಲ ಅವು ತತ್ಕ್ಷಣವಾಗಿ ತಡೆಗಟ್ಟಬೇಕು.
ತಡೆಗಟ್ಟು.
ಮತ್ತು ಮೇಲಾಗಿ ಕೊಟ್ಟಂಥ ದಾಖಲೆಗಳು ಏನದಾವು ಎಲ್ಲವನ್ನೂ ನಿಷ್ಕ್ರಿಯಗೊಳಿಸಿ ಅವು ಎಲ್ಲಿ ನಡ್ಲಾರ್ದಂಗ ಈ ಸರ್ಕಾರ ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಒತ್ತಾಯ ಕೊಡ್ಬೇಕಂತೇಳಿ ನಮ್ಮ valmiki ಸಮಾಜದಿಂದ ಎಲ್ಲದಿಂದ ಒಂದು ಬೇಡಿಕೆ ಇರುತ್ತೆ. ಶ್ರೀಮಂತ್ ಅಕ್ಕಲಕೋಟ್.
ಜಿಲ್ಲಾ valmiki ಸಂಘ ಇಂಡಿ ರೋಡ್ ಬಂಬಲಕ್ಷ Vijayapura. ಮಾನ್ಯ ಜಿಲ್ಲಾಧಿಕಾರಿಗಳ Vijayapura ಇವರ ಮುಖಾಂತರ Vijayapura ಜಿಲ್ಲೆ valmiki ಜಾತಿ ಬೇಡರ್ ಎಸ್ ಟಿ ಪರಿಶಿಷ್ಟ ಪಂಗಡ ಇವರಿಗೆಲ್ಲ ಆಗುತ್ತಿರುವ ಅನ್ಯಾಯವನ್ನು ನಗರ ಪಾಲಿಕೆಯಿಂದ ಯಾವ ಸೌಲಭ್ಯ ಸಿಗುತ್ತಿಲ್ಲ, valmiki ನಿಗಮದಿಂದ ಸೌಲಭ್ಯಗಳು ಸಿಗುತ್ತಿಲ್ಲ, ಅಗ್ರಿಕಲ್ಚರ್ ಆಫೀಸ್ ಸೌಲಭ್ಯವು valmiki ನಿಗಮದಿಂದ ಯಾವ ಲೋನ್ ಸಿಗುತ್ತಿಲ್ಲ, ನಮ್ಮ valmiki ಜನಕ್ಕೆ ಸರ್ಕಾರಿ ನೌಕರರಿಗೆ ಯಾವ ಸೌಲಭ್ಯ ಸಿಕ್ಕಿಲ್ಲ. ತಳವಾರ್ ಕಬ್ಬಳಿಗೆ ತೊಕರಿ ಕೋಳಿ ಕೊಟ್ಟ ಸರ್ಟಿಫಿಕೇಟ್ನಿಂದ ನಮಗೆ ಅನ್ಯಾಯವಾಗುತ್ತಿದೆ. ಲಂಚ ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ. ತಹಶೀಲ್ದಾರ್, ತಲಾಟಿ, ಸರ್ಕಲ್ ಇವರನ್ನು ಈ ಕೂಡಲೇ ಅಮಾನತು ಮಾಡಬೇಕು. ಸರ್ಟಿಫಿಕೇಟ್ ಕೊಟ್ಟವರ ಮೇಲೆ ಅದು ಕೇಸ್ ಹಾಕಬೇಕು. ಸರ್ಟಿಫಿಕೇಟ್ ರದ್ದಾಗಬೇಕು. ಕಠಿಣ ಶಿಕ್ಷೆ ಮಾಡಬೇಕು. ಕೆಲವೊಂದು ಹಳ್ಳಿಯಲ್ಲಿ valmiki ಜನಕ್ಕೆ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಯಾಕಂದರೆ ಶಾಲೆ ಕಲಿತಿರುವುದಿಲ್ಲ. ದಯವಿಟ್ಟು ಸರ್ಟಿಫಿಕೇಟ್ ಸಿಗಬೇಕು. valmiki ಹಗರಣದಿಂದ ಅವರಿಗೆ ಪಾಲು ಸಿಕ್ಕಿದೆ. ಮುಖ್ಯಮಂತ್ರಿ ಅವರ ಗೃಹಲಕ್ಷ್ಮಿ ಖಾತೆ ಹಾಕಿರುತ್ತಾರೆ. ಉಪಮುಖ್ಯಮಂತ್ರಿ ಪಾಲಿಗೆ ಬಂದ ಹಣ ಡಿ ಕೆ ಶಿವಕುಮಾರ್ ಎಷ್ಟು ಹಣ ಹೋಗಿದೆ, ಹೈಕಮಾಂಡ್ ಎಷ್ಟು ಹಣ ಕೊಟ್ಟಿರ್ತಾರೆ. ಡಿ ಕೆ ಹೇಳ್ದ ಹಾಗೆ ಹೈಕಮಾಂಡ್ ಕೇಳುತ್ತದೆ. ರಾಜ್ಯ ಸರ್ಕಾರ ವಿಚಾರ ಮಾಡಬೇಕು ಹಾಗೂ ಕೇಸ್ ಹಾಕಬೇಕು. ಪರಿಶಿಷ್ಟ ಪಂಗಡ ಎಂ ಎಲ್ ಎಗಳು ಹಾಗೂ ಸಚಿವರು Ramesh Jarkiholi C D case ಮಾಡಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಿದರು. ಇದೆಲ್ಲ ಮಾಡಿಸಿದ್ದು ಡಿ ಕೆ ಶಿವಕುಮಾರ್. ಕಠಿಣ ಶಿಕ್ಷೆ ಆಗಬೇಕು. ಬಿ ನಾಗೇಂದ್ರಪ್ಪ valmiki ಹಗರಣ ಮಾಡಿ ಅವರಿಗೆ ಜೈಲಿಗೆ ಹೋಗುವ ಪರಿಸ್ಥಿತಿ ಆಯಿತು. ಕಾರಣ ಏನಂದ್ರೆ ಗ್ಯಾರಂಟಿ ಹಣ ಬಳಸಿಕೊಂಡಿರ್ತಾರೆ. valmiki ಪುತ್ಥಳಿ Vijayapura ದಲ್ಲಿ ಮಾಡಬೇಕು. ಇದಕ್ಕೆ ಇಪ್ಪತ್ತು ವರ್ಷದಿಂದ ಅರ್ಜಿ ಕೊಡ್ತಾ ಬಂದಿರ್ತವೆ. ಈ ಪುತ್ಥಳಿ ಮಾಡಬೇಕೆಂದು ಕೇಳು ಕೇಳಿಕೊಳ್ಳುತ್ತೇನೆ. ಇದು ನಮ್ಮ Vijayapura ಜಿಲ್ಲೆ ನಮ್ಮ ಸಮಾಜದ ಎಲ್ಲ ವ್ಯಕ್ತಿಗಳ ಆಸೆಯಾಗಿದೆ. ಅದು ಶೀಘ್ರದಲ್ಲೇ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಮಲ್ಸಿದ್ ಲಕ್ಷ್ಮೀ
ರೋಡ್ ಮಾನಸಿ ಲಕ್ಷ್ಮಣ್ ನಾಯ್ಕೋಡಿ ಅಧ್ಯಕ್ಷರು, ಜಿಲ್ಲಾ ವಾಲ್ಮೀಕಿ ಸಂಘ, ಮಹಾದೇವ ರಾಮಣ್ಣ ವಡಕರ್ ಉಪಾಧ್ಯಕ್ಷರು, ಜಿಲ್ಲಾ ವಾಲ್ಮೀಕಿ ಸಂಘ ವತಿಯಿಂದ ಎಲ್ಲ ತಾವು ಅವರು ಇಲ್ಲಿಗೆ ಬಂದು ಮನವಿ ಪತ್ರ ಕೊಟ್ಟಿದ್ರು. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾನಸಿಕ ಅಧಿಕಾರಿಗಳು ಸ್ವೀಕರಿಸಿದ್ರು, ಮನವಿ ಪತ್ರವನ್ನು ಸ್ವೀಕರಿಸಿದ್ರು.
ಇನ್ನೊಂದು ಈಗ ಎಸ್ ಟಿ ಏನು ಒಂದೊಂದು ಊರಾಗ ಅದಾವಲ್ರಿ valmiki, ಅವ್ರಿಗೆ ಎಸ್ ಆರ್ ಎಸ್ ಕೊಟ್ಟಿದ್ದೇವೆ ರೀ. ಅವ್ರಿಗೆ ಎಲ್ಲ ಆಗ್ಬೇಕಂತ ಎಲ್ಲರೂ ಆರ್ಡರ್.
ಸ್ವಲ್ಪ
ಮತ್ತು ಇದೊಂದು ಜರ ನೋಡಿ ಕೇಸು ವ್ಯವಸ್ಥೆ ಮಾಡಿ ಮೊನ್ನೆ ಕೊಟ್ಟೇವಲ್ರಿ, ಅದು ಉಳ್ದಿತ್ತು ರೀ. ಅವ್ರು ಎಲ್ಲರೂ ಕೊಟ್ಟಿರ್ತಾರೆ ಕಟ್ಬೇಕಂತ ಸರ್. ರೊಕ್ಕದ ವ್ಯವಹಾರ ನಡೆದ ತಹಸೀಲ್ದಾರ, ತಲಾಟಿ, ಸರ್ಕಾರ.
ಹಾಂ.
ಆಯ್ತು.